ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಎರಡನೇ ತರಗತಿಯ ಗದ್ಯ ಭಾಗದಲ್ಲಿ ಕಾವೇರಿ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ನೋಡಿ, ಮೊದಲನೇದಾಗಿ ಅಭ್ಯಾಸ. ಇದರಲ್ಲಿ ಅ ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿರಿ ಅಂತ ಕೊಟ್ಟಿದ್ದಾರೆ. ನೋಡಿ, ಈ ರೀತಿಯಾಗಿ ನಾನು ನಿಮಗೋಸ್ಕರ ನೋಟ್ಸ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಪ್ರಶ್ನೆ ಒಂದು, ಕಾವೇರಿ ನದಿಯನ್ನು ಏನೆಂದು ಕರೆಯುತ್ತಾರೆ? ಉತ್ತರ, ಕಾವೇರಿ ನದಿಯನ್ನು ಜೀವನದಿ ಎಂದು ಕರೆಯುತ್ತಾರೆ. ಪ್ರಶ್ನೆ ಎರಡು, ಕಾವೇರಿ ನದಿಗೆ ತ್ರಿವೇಣಿ ಸಂಗಮದಲ್ಲಿ ಯಾವ ನದಿಗಳು ಸೇರುತ್ತವೆ? ಉತ್ತರ, ಕಾವೇರಿ ನದಿಗೆ ತ್ರಿವೇಣಿ ಸಂಗಮದಲ್ಲಿ ಕನಿಕೆ, ಜ್ಯೋತಿ ಎಂಬ ಎರಡು ನದಿಗಳು ಸೇರುತ್ತವೆ. ಪ್ರಶ್ನೆ ಮೂರು, ಬೃಂದಾವನವನ್ನು ಎಲ್ಲಿ ನಿರ್ಮಿಸಲಾಗಿದೆ? ಉತ್ತರ, ಬೃಂದಾವನವನ್ನು ಮೈಸೂರು ನಗರಕ್ಕೆ ಸಮೀಪದಲ್ಲಿ ನಿರ್ಮಿಸಲಾಗಿದೆ. ಪ್ರಶ್ನೆ ನಾಲ್ಕು, ವಿದ್ಯುತ್ ಉತ್ಪಾದನಾ ಕೇಂದ್ರಕ್ಕೆ ಒದಗಿಸುವ ನೀರನ್ನು ಎಲ್ಲಿ ನಿಯಂತ್ರಿಸಲಾಗುವುದು? ಉತ್ತರ, ವಿದ್ಯುತ್ ಉತ್ಪಾದನಾ ಕೇಂದ್ರಕ್ಕೆ ಒದಗಿಸುವ ನೀರನ್ನು ಕೃಷ್ಣರಾಜಸಾಗರ ಮತ್ತು ಶಿವನ ಸಮುದ್ರದಲ್ಲಿ ನಿಯಂತ್ರಿಸಲಾಗುವುದು. ಪ್ರಶ್ನೆ ಐದು, ಕಾವೇರಿ ನದಿ ಯಾವ ಯಾವ ರಾಜ್ಯಗಳಲ್ಲಿ ಹರಿಯುತ್ತದೆ? ಉತ್ತರ, ಕಾವೇರಿ ನದಿಯು ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ಹರಿಯುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ. ಆ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಕನ್ನಡ ನಾಡಿನ ಜೀವನದಿ ಯಾವುದು? ಉತ್ತರ, ಕನ್ನಡ ನಾಡಿನ ಜೀವನದಿ ಕಾವೇರಿ. ಪ್ರಶ್ನೆ ಎರಡು, ಕಾವೇರಿ ನದಿ ಎಲ್ಲಿ ಹುಟ್ಟುತ್ತದೆ? ಉತ್ತರ, ಕಾವೇರಿ ನದಿ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಪ್ರಶ್ನೆ ಮೂರು, ಕಾವೇರಿ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರೇನು? ಉತ್ತರ, ಕಾವೇರಿ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರು ಕೃಷ್ಣರಾಜಸಾಗರ. ಪ್ರಶ್ನೆ ನಾಲ್ಕು, ಏಷ್ಯಾ ಖಂಡದ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಯಾವುದು? ಉತ್ತರ, ಶಿವನ ಸಮುದ್ರ ಶಿವನ ಸಮುದ್ರವು ಏಷ್ಯಾ ಖಂಡದ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರವಾಗಿದೆ. ಪ್ರಶ್ನೆ ಐದು, ಕಾವೇರಿ ನದಿ ಹರಿದು ಕೊನೆಗೆ ಎಲ್ಲಿಗೆ ಸೇರುತ್ತದೆ? ಉತ್ತರ, ಕಾವೇರಿ ನದಿ ಹರಿದು ಕೊನೆಗೆ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಇ ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಮೊದಲನೇದಾಗಿ ಅನುಕೂಲ. ಪ್ರತಿದಿನ ಅಭ್ಯಾಸ ಮಾಡಿದರೆ ಪರೀಕ್ಷೆಗೆ ಅನುಕೂಲವಾಗುತ್ತದೆ.
ಅಲ್ವಾ? ಡೈಲಿ ಅಭ್ಯಾಸ ಮಾಡಿದ್ರೆ ಎಕ್ಸಾಮ್ಗೋಸ್ಕರ ಓದೋದು ತಪ್ಪುತ್ತಲ್ವಾ? ನೆಕ್ಸ್ಟ್ ಪ್ರಸಿದ್ಧಿ. ತಾಜ್ ಮಹಲ್ ಭಾರತದಲ್ಲಿ ಬಹಳ ಪ್ರಸಿದ್ಧಿಯಾಗಿದೆ. ಸುಂದರ. ಕೆ ಆರ್ ಎಸ್ ಸಂಗೀತ ಕಾರಂಜಿ ಬಹಳ ಸುಂದರವಾಗಿರುತ್ತದೆ. ಎಷ್ಟು ಜನ ಹೋಗಿದ್ದೀರಾ ಸಂಗೀತ ಕಾರಂಜಿ ನೋಡೋದಕ್ಕೆ? ನಾನಂತೂ ಬಂದಿದ್ದೆ ಮೈಸೂರಿಗೆ. ಎಷ್ಟು ಜನ ಬಂದಿದ್ರ ಅಂತ ಕಮೆಂಟ್ಸ್ ಮುಖಾಂತರ ತಿಳಿಸಿ, ಓಕೆನಾ? ರಮಣೀಯ. ಧುಮ್ಮಿಕ್ಕಿ ಹರಿಯುವ ಜಲಪಾತಗಳು ನೋಡಲು ರಮಣೀಯವಾಗಿರುತ್ತದೆ. ಉಪಕಾರ. ನಮ್ಮ ಕೈಲಾದಷ್ಟು ಸಹಾಯ ಅಥವಾ ಉಪಕಾರ ಬೇರೆಯವರಿಗೆ ಮಾಡಬೇಕು. ಇಲ್ಲಿ ಸಹಾಯ ಬದಲು ಉಪಕಾರ ಅಂತ ಬರ್ಕೊಳ್ಳಿ ಮಕ್ಕಳ, ಓಕೆನಾ? ನೆಕ್ಸ್ಟ್ ಈ ಆ ಪಟ್ಟಿಯಲ್ಲಿರುವ ಪದಗಳಿಗೆ ಸರಿಯಾದ ಪದವನ್ನು ಆ ಪಟ್ಟಿಯಿಂದ ಹೊಂದಿಸಿ ಬರೆಯಿರಿ. ನೋಡಿ, ಇದು ಆ ಪಟ್ಟಿ, ಇದು ಆ ಪಟ್ಟಿ. ಇಲ್ಲಿ ಶ್ರೀರಂಗಪಟ್ಟಣ ಏನಿದು? ಪ್ರೇಕ್ಷಣೀಯ ಸ್ಥಳ. ಈ ಉತ್ತರನ ಇಲ್ಲಿ ಬರೀಬೇಕು. ಓಕೆ. ಕೃಷ್ಣರಾಜ ಸಾಗರ ಇದು ಒಂದು ಅಣೆಕಟ್ಟು, ಅದರ ಉತ್ತರ ಇಲ್ಲಿ ಬರೀಬೇಕು. ಭರಚುಕ್ಕಿ ಇದು ಒಂದು ಜಲಪಾತ, ಈ ಜಲಪಾತನ ಈ ಭರಚುಕ್ಕಿ ಮುಂದೆ ಬಂದಿರುವಂಥ ಲೈನಲ್ಲಿ ಬರೀಬೇಕು. ಶಿವನ ಸಮುದ್ರ ಇದು ಒಂದು ವಿದ್ಯುತ್ ಉತ್ಪಾದನಾ ಕೇಂದ್ರ, ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ, ಉ. ಈ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಕಾವೇರಿ ನದಿ ರೈತರಿಗೆ ಹೇಗೆ ಅನುಕೂಲವಾಗಿದೆ? ಉತ್ತರ, ಕಾವೇರಿ ನದಿ ರೈತರಿಗೆ ಬೇಸಾಯ, ಪಶುಪಾಲನೆ, ಮೀನುಗಾರಿಕೆ ಮಾಡಲು ಅನುಕೂಲಕರವಾಗಿದೆ. ಪ್ರಶ್ನೆ ಎರಡು, ಕೆ ಆರ್ ಎಸ್ ಅನ್ನು ನೋಡಲು ದೂರ ದೂರದ ಊರುಗಳಿಂದ ಜನರು ಏಕೆ ಬರುತ್ತಾರೆ? ಉತ್ತರ, ಕೆ ಆರ್ ಎಸ್ ಅಣೆಕಟ್ಟಿನ ಬಳಿ ಸುಂದರವಾದ ಬೃಂದಾವನವಿದೆ. ಸಂಗೀತ ಕಾರಂಜಿ ಮತ್ತು ದೀಪಾಲಂಕಾರಗಳು ಮನಮೋಹಕವಾಗಿವೆ. ಆದ್ದರಿಂದ ಕೆ ಆರ್ ಎಸ್ ಅನ್ನು ನೋಡಲು ದೂರ ದೂರದ ಊರುಗಳಿಂದ ಜನರು ಬರುತ್ತಾರೆ. ಪ್ರಶ್ನೆ ಮೂರು, ಕಾವೇರಿ ನದಿಯ ಪ್ರಮುಖ ಜಲಪಾತಗಳು ಯಾವುವು? ಉತ್ತರ, ಚುಂಚನಕಟ್ಟೆ, ಗಗನಚುಕ್ಕಿ, ಭರಚುಕ್ಕಿ, ಹೊಗೇನಕಲ್ ಜಲಪಾತಗಳು ಕಾವೇರಿ ನದಿಯ ಮುಖ್ಯ ಜಲಪಾತಗಳಾಗಿವೆ. ಓಕೆ, ನೆಕ್ಸ್ಟ್ ನೋಡಿ, ಚಟುವಟಿಕೆ ಅಂದರೆ ಆಕ್ಟಿವಿಟಿ ಕೊಟ್ಟಿದ್ದಾರೆ. ಮೊದಲನೇದಾಗಿ, ಕಾವೇರಿ ನದಿಯಿಂದಾಗುತ್ತಿರುವ ಇನ್ನೂ ಹೆಚ್ಚಿನ ಉಪಯೋಗಗಳನ್ನು ಶಿಕ್ಷಕರಿಂದ ಕೇಳಿ ತಿಳಿಯಿರಿ. ನಿಮ್ಮ ಶಿಕ್ಷಕರೊಡನೆ ಕಾವೇರಿ ನದಿಯಿಂದ ಇನ್ನು ನಮಗೇನೇನು ಉಪಯೋಗ ಆಗುತ್ತೆ ಅಂತ ಕೇಳಿ ತಿಳ್ಕೋಬೇಕು. ಓಕೆ, ಪೋಷಕರೊಡನೆ ಕೆ ಆರ್ ಎಸ್ಗೆ ಭೇಟಿ ನೀಡಿ ಅಲ್ಲಿಯ ಸೊಬಗನ್ನು ನೋಡಿ ಆನಂದಿಸಿ. ನಾನು ಮುಂಚೆನೇ ಹೇಳ್ದಾಗೆ ನಾನು ಬಂದಿದ್ದೆ ಮಕ್ಕಳ ಮೈಸೂರು ನೋಡೋದಕ್ಕೆ, ಬೃಂದಾವನಕ್ಕೆಲ್ಲ ಹೋಗಿದ್ವಿ, ನೀವು ಸಹ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ. ಓಕೆ, ಮೂರನೇದಾಗಿ, ಗದ್ಯ ಭಾಗದಲ್ಲಿ ಬಂದಿರುವ ಪ್ರಮುಖ ಸ್ಥಳಗಳನ್ನು ಶಿಕ್ಷಕರ ಸಹಾಯದಿಂದ ಕರ್ನಾಟಕದ ಭೂಪಟದಲ್ಲಿ ಗುರುತಿಸಿ. ಅಂದರೆ ಕರ್ನಾಟಕ ಮ್ಯಾಪ್ ತಗೊಂಡು ಇಲ್ಲಿ ಯಾವುದ್ಯಾವುದು ಪ್ರದೇಶಗಳು ಬಂದಿತ್ತೋ ಆ ಎಲ್ಲ ಸ್ಥಳಗಳನ್ನು ನೀವು ಭೂಪಟದಲ್ಲಿ ಮಾರ್ಕ್ ಮಾಡೋದನ್ನು ಕಲಿಬೇಕು ಅಂತ ಹೇಳ್ತಾ ಇದ್ದಾರೆ.
ಸಾಮರ್ಥ್ಯ ನೋಡಿ, ಈ ಗದ್ಯದ ಕಲಿಕೆಯ ಜೊತೆಗೆ ಸುಮಾರು ಎರಡು ಸಾವಿರ ಪದಗಳನ್ನು ಓದಿ ಸಂಗ್ರಹಿಸುವ ಸಾಮರ್ಥ್ಯ ಪಡೆಯುವಿರಿ. ಇದರಲ್ಲಿರುವಂಥ ಎರಡು ಸಾವಿರಕ್ಕೂ ಹೆಚ್ಚು ಪದಗಳನ್ನ ಓದೋದನ್ನು ನೀವು ಕಲಿತೀರಾ ಅಂತ ಹೇಳ್ತಾ ಇದ್ದಾರೆ. ಓಕೆ ಮಕ್ಕಳ, ಇಲ್ಲಿಗೆ ಕಾವೇರಿ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಇದಿಷ್ಟೇ ಅಲ್ದಿರ ನಮ್ಮ ಚಾನೆಲ್ನಲ್ಲಿ ಎರಡನೇ ತರಗತಿಯ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ ಮಕ್ಕಳ, ಅದನ್ನು ಸಹ ನೀವು ವೀಕ್ಷಣೆ ಮಾಡ್ಬೋದು. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದ್ರೊಂದಿಗೆ ನಮ್ಮನ್ನು ಎನ್ಕರೇಜ್ ಮಾಡಿ. Thank you thank you for watching. Bye bye.